ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ್ ಅವರ ಹುಟ್ಟುಹಬ್ಬದ ಹಿನ್ನೆಲೆ ಅವರ ಅಭಿಮಾನಿಗಳು ವಿವಿಧ ಕಾರ್ಯಕ್ರಮಗಳನ್ನು ಅವರ ಜನ್ಮದಿನಾಚರಣೆಯ ಪ್ರಯುಕ್ತ ಕೈಗೊಂಡಿದ್ದರು. ಮೊದಲಿಗೆ ರಾಮದುರ್ಗ ಪಟ್ಟಣದ ಹಲವು ದೇವಸ್ಥಾನಗಳಲ್ಲಿ ಅವರ ಹೆಸರಿನಲ್ಲಿ ವಿವಿಧ ಪೂಜೆ ಹಾಗೂ ಪುನಸ್ಕಾರಗಳನ್ನು ನೆರವೇರಿಸಿದರು. ಜೊತೆಗೆ ರಾಮದುರ್ಗ ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದರು. ಜೊತೆಗೆ ರಾಮದುರ್ಗ ಪಟ್ಟಣದ ತೇರ್ ಬಜಾರ್ನಲ್ಲಿ ಅವರ ಜನ್ಮದಿನಾಚರಣೆಯ ಪ್ರಯುಕ್ತ ಆ, ಸಂತೆಯಲ್ಲಿ ಆಗಮಿಸಿದಂತಹ ಜನರಿಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿದರು. ಈ ವೇಳೆ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್, ಸಚಿನ್ ಯಾದವಾಡ್, ಕುಮಾರ್ ಇಳಿಗೇರ್, ಶ್ರೇಯಸ್ ಜಾಬ್ಶೆಟ್ಟಿ, ನಾಗರಾಜ್ ಕಟ್ಟಿಮನಿ, ಸಮೀರ್ ಆಪ್ಟೆ, ಕೃಷ್ಣ ಮೋರೆ ಸೇರಿದಂತೆ ಪುರಸಭೆಯ ಸದಸ್ಯರು ಹಾಗೂ ಜೊತೆಗೆ ಅವರ ಅಭಿಮಾನಿ ಬಳಗದ ಕಾರ್ಯಕರ್ತರು ಕೂಡ ಈ ವೇಳೆ ಉಪಸ್ಥಿತರಿದ್ದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ನಮ್ಮ ಪೂಜ್ಯ ತಂದೆಯವರಾದ ಮಾದೇವಪ್ಪ ಯಾದವಾಡವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವು ಇವತ್ತು ಸರ್ಕಾರಿ ಹಾಸ್ಪಿಟಲ್ನಲ್ಲಿ ಹಣ್ಣು ಹಂಪಲು ಮತ್ತು ಸಿಹಿಯನ್ನು ಹಂಚಿದ್ದೇವೆ. ಎಲ್ಲ ಕಾರ್ಯಕರ್ತರ ಒಗ್ಗೂಡಿಕೊಂಡು ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಮೂರನೇ ವರ್ಷಕ್ಕೆ ಕಾಲಿಟ್ಟಂಥ ಮಾದೇವಪ್ಪನ ಯಾದವಾಡವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ರಾಮದುರ್ಗ ನಗರದಲ್ಲಿ ಎಲ್ಲ ದೇವಾಲಯಕ್ಕೆ ಬೆಳಗ್ಗೆ ಅಭಿಷೇಕ ಅರ್ಚನೆ ಮಾಡಿಸಿದ್ವಿ. ಹಾಗೆ ಗೌರ್ಮೆಂಟ್ ಹಾಸ್ಪಿಟ್ಲಕ್ಕೆ ಹಣ್ಣು ಹಂಪಲು ಹಂಚುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಹಾಗೆ ತೇರು ಬಜಾರದಲ್ಲಿ ಇವತ್ತು ಉಪ್ಪಿಟ್ಟು ಮತ್ತು ಸ್ವೀಟು ಎಲ್ಲ ಹಂಚುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಎಪ್ಪತ್ತ್ಮೂರು ವಸಂತಕ್ಕೆ ಕಾಲಿಟ್ಟ ಇಟ್ಟಂಥ ಮಾದೇವಪ್ಪನ ಯಾದವಾಡವ್ರಿಗೆ ಇನ್ನೂ ದೇವರು ಆಯಸ್ಸು, ಆರೋಗ್ಯ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ. ಮುಂದಿನ ದಿನಮಾನದಲ್ಲಿ ನಮ್ಮ ರಾಮದುರ್ಗಕ್ಕೆ ಮತ್ತೆ ಎಮ್ ಎಲ್ ಎ ಆಗಿ, ಮಂತ್ರಿಯಾಗಿ ಸೇವೆ ಸಲ್ಲಿಸಲಿ ಅಂತೇಳಿ ನನ್ನ ಶುಭ ಹಾರೈಸ್ತಾ ಇದ್ದೀನಿ.
ಹೇಳಿ.
ನಮ್ಮ ಮಾಜಿ ಶಾಸಕರು, ನಮ್ಮ ಮಾರ್ಗದರ್ಶಕರಂಥ ಮಹದೇವಪ್ಪಣ್ಣ ಯಾದವಾಡರ ಹುಟ್ಟುಹಬ್ಬದ ತಿಳಿಸುತ್ತಾ, ಅವರ ಸೇವೆ ಭಾಳ ನಮ್ಮ ತಾಲೂಕಿಗೆ ಭಾಳ ಕೆಲಸ ಮಾಡ್ಯಾರ, ಅಭಿವೃದ್ಧಿ ಮಾಡ್ಯಾರ. ಶಿಕ್ಷಣ ಪ್ರೇಮಿ, ಬಡವರ ಬಂಧು. ನಮ್ಮಂಥ ಬಡ ಜನರಿಗೆ ಟಿಕೆಟನ್ನು ಕೊಟ್ಟು ನಮ್ಮನ್ನು ಮೆಂಬರ್, ಪುರಸಭೆ ಮೆಂಬರನ್ನು ಮಾಡುವಲ್ಲಿ ನಮ್ಮಂಥವ್ರನ್ನು, ನಮ್ಮಂಥ ಬಡ ಜನರನ್ನು ಪುರಸಭೆ ಮೆಂಬರ್ ಮಾಡಿ, ಪುರಸಭೆ ಉಪಾಧ್ಯಕ್ಷರು ಮಾಡಿ, ನಮ್ಮಂಥವ್ರನ್ನ ಯುವಕರನ್ನು, ನಮ್ಮಂಥ ಬಡವರನ್ನು ಮೇಲಿನ ಸ್ಥಾನಕ್ಕೆ ತೊಗೊಂಬಂದಾರ. ಇಂಥವ್ರು ಮತ್ತೊಮ್ಮೆ ಶಾಸಕರಾಗಿ ನಮ್ಮ ತಾಲೂಕಿಗೆ ಬೇಕಂತ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಸರ್. ಯಾವ ವಿಡಿಯೋ ಮಾಡ್ಬೇಕ್ರಿ? ಇಲ್ಲ ಇಲ್ಲ, ಓಕೆ ಓಕೆ, ಬೇಡ ಬೇಡ, ಇಲ್ಲ ಹೇಳ್ರಣ್ಣ.
ಇಲ್ಲ ಅದ ಎಲ್ಲ ಫೋಟೋ ನಾನು ಬರ್ತಾರ. ಏನು ಪಾಪ, ಬರ ಜರ ಮುಂದಿನ ಜರ ಮುಂದಿನ ರಾವಣ ಈ ಕಡೆ ಬಾ, ಮುಂದೆ ಬಾ ಒಂದ್ ಸ್ವಲ್ಪ. ಅದೊಂದು ಅದೊಂದು ಹಂಗೆ ಬಿಡಾಕ್ ಹೋಗ್ಬೇಡಿ.